ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಬರ್ರಿ, ನಾನಿವತ್ತು ಒಂದೇ ಹಿಟ್ಟಿನಾಗ ಮೂರು ತರಹದ ಬಜ್ಜಿ, ಪಕೋಡಿ, ಬೋಂಡ ಯಾವ ಥರ ಮಾಡ್ಬೇಕಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತವ್ರಿ, ನೀವು ಕೂಡ ಭಾಳ ಮಾಡಿ ನೋಡಿರಿ. ಮಸಾಲ ಬಜ್ಜಿ ಯಾವ ಥರ ಮಾಡ್ಬೇಕಂತ ತೋರಿಸ್ತೀನಿ ರೀ. ನನ್ನ ವಿಡಿಯೋ ಯಾರ್ಯಾರೆಲ್ಲ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ನನ್ನ ವಿಡಿಯೋ ನಿಮಗೆ ಫಸ್ಟ್ ಬರ್ತದೆ ಫ್ರೆಂಡ್ಸ್, ನೀವೇ ನನ್ನ ವಿಡಿಯೋ ನೋಡ್ಬೋದು. ನೋಡಿರಿ, ಇದು ಮಾವಿನಕಾಯಿ ಬಜ್ಜಿ, ಮಾವಿನಕಾಯಿ ಬೋಂಡ ಎಷ್ಟು ಮಸ್ತ್ ಬಂದದ ಅಂಥೇಳಿ. ಯಾವತ್ತು ತಿಂದಿರದ ರುಚಿ ಸ್ಪೆಷಲ್ ಆಗಿ ಮಾಡ್ಕೋಬೋದು ಫ್ರೆಂಡ್ಸ್. ಬರ್ರಿ, ಈಗ ನಾಲ್ಕು ತರಹದ ಬಜ್ಜಿ ಯಾವ ಥರ ಹಾಕಬೇಕು ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಮಿರ್ಚಿ ಬಜ್ಜಿ ಮಾಡ್ಲಕ್ಕ ಒಂದು ಎಗ್ ತೊಗೊಂಡದ, ಹಾಗೆ ಕಡ್ಡಿ ಹಿಟ್ಟು, ಹಾಗೆ ಹಸಿಮೆಣ್ಸಿನ್ಕಾಯಿ ಇದ್ರೊಳಗಿನ ಬೀಜ ಎಲ್ಲ ತಕ್ಕೊಂಡು ಇಕ್ಕೊಂಡಿದ್ದೆವು ಫ್ರೆಂಡ್ಸ್. ಹಾಗೆ ನೋಡ್ರಿ, ಹುಳಿ ರಸ ತಕ್ಕೊಂಡು ಇಕ್ಕೊಂಡಿದ್ದೆವು ಒಂದು ಸ್ವಲ್ಪ, ಒಂದು ಅರ್ಧ ನಿಂಬಿಕೆಯಷ್ಟು ಹುಳಿ ನೆನೆಕೊಂಡು ಈ ಥರ ರಸ ತೆಗೆದು ಇಕ್ಕೊಂಡಿದ್ದೆವು. ಈಗ ನೋಡ್ರಿ, ಕಡ್ಡಿ ಹಿಟ್ಟು ಹಿಡ್ದು ತೊಗೊಂಡಾರ್ರಿ, ಹಾಗೆ ಒಂದು ಚಿಟಿಕೆ ಅಷ್ಟೇ ಅರ್ಶಿನ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಹಾಗೆ ಹುಳಿದಾಗ್ನು ಸ್ವಲ್ಪ ಉದುರ್ಸ್ಕೋಬೇಕ್ರಿ. ಈಗ ಖಾರ ಹಾಕೋಬೇಕು ಫ್ರೆಂಡ್ಸ್. ಒಂದು ಅರ್ಧ ಚಮಚದಕ್ಕಿಂತ ಕಡಿಮೆ ಹುಳಿದಾಗೆ ಖಾರ ಹಾಕ್ಕೊಂಡಿದ್ದೆವು. ಸ್ವಲ್ಪ ಗರಂ ಮಸಾಲ ಹಾಕೋಬೇಕ್ರಿ ಹುಳಿದಾಗೆ, ಒಂದು ಅರ್ಧ ಚಮಚದಷ್ಟು. ಕೆಲವರು ಈಗ ನೋಡ್ರಿ, ಸ್ವಲ್ಪ ಶೇಂಗಾ ಹಿಂಡಿ ಇರ್ತದಲ್ರಿ, ಪಲ್ಯಕ್ಕದು ಹಾಕ್ಲಕ್ಕೆ ಯೂಸ್ ಮಾಡ್ತೇವಲ್ವ, ಅದು ಹಾಕೋಬೇಕು. ಒಂದೆರಡು ಚಮಚದಷ್ಟು ಹಿಂಡಿ ಹಾಕೋಲತ್ತಿದ್ದೀನಿ ಫ್ರೆಂಡ್ಸ್. ಈಗ ನೋಡ್ರಿ, ಇದ್ರೊಳಗೆ ಒಂದು ಅರ್ಧ ಚಮಚದಷ್ಟು ಅಜ್ವಾನ ಹಾಕೊಳ್ಬೇಕು ಫ್ರೆಂಡ್ಸ್. ನೋಡ್ರಿ, ಈಗ ಮೆಣಸಿನ್ಕಾಯ್ದಾಗ ತುಂಬ್ಲಕ್ಕ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಐದಾರು ಹೆಸರು ಉಳ್ಳಾಗಡ್ಡಿನ ಸಪ್ಪಿ ಸುಲ್ಕೊಂಡು ಇಕ್ಕೊಂಡು ಈ ಥರ ಜಜ್ಕೋಬೇಕ್ರಿ. ಈಗ ನೋಡ್ರಿ, ಅದು ಈ ಥರ ದಮ್ ದಮ್ ಜಜ್ಕೊಂಡು ಹುಳಿ ಎಲ್ಲ ಏನು ಮಿಕ್ಸ್ ಮಾಡಿದೇವಲ್ರಿ, ಅದ್ರಾಗ ಹಾಕೋಬೇಕು. ಈಗ ಇದು ಚಂದ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಬಾಳಿಗೆ ಇಕ್ಕು ಅದ್ರೊಳಗೆ ಎಣ್ಣೆ ಹಾಕುತ್ತಿದ್ದೇವ್ರಿ ಬಜ್ಜಿ ಕರಿಲಕ. ಇದು ಕಾಯೋವರೆಗೂ ಮೆಣಸಿನ್ಕಾಯಿ ಎಲ್ಲ ಮಸಾಲ ತುಂಬ್ಕೊಂಡು ಬರಬೇಕು.
ಬೋಂಡಕ್ಕೆ ಥೋಡ ಇದಕ್ಕೆ ಹಾಕಾರ.
ಫ್ರೆಂಡ್ಸ್, ಈಗ ನೋಡ್ರಿ, ಹಿಟ್ಟಿನಾಗ ಎಗ್ ಏನು ಒಡ್ಕೊಂಡು ಇಕ್ಕಿದೇವಲ್ರಿ, ಅದು ಚಂದ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡು ಹಿಟ್ಟಿನಾಗ ಹಾಕಬೇಕು. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಂದ ಮಿಕ್ಸ್ ಮಾಡ್ಕೊಂಡು ಬರಬೇಕು.
ನೋಡಿ ಫ್ರೆಂಡ್ಸ್, ಇದ್ರೊಳಗೆ ಉಂಡೆ ಉಂಡೆ ಇಲ್ದತ್ಲೆ ಈ ಥರ ಮಾಡಬೇಕು. ನಾವು ಕೈಲಿಂದ ಈ ಥರ ಬಡ್ದೆವು ಅಂದ್ರೆ ಒಂದೂ ಉಂಡೆ ಉಂಡೆ ಇರಲ್ಲ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ಯಾವ ಥರ ಮಾಡ್ಲತ್ತೀನಲ್ಲ ನಾನು, ಈ ಥರ ಮಾಡ್ದೇವು ಅಂದ್ರೆ ಬಬಲ್ಸ್ ಎಲ್ಲ ಹೊರಟೋಗ್ತಾವ್ರಿ, ಕ್ಲೀನ್ ಆಗ್ತದೆ.
ಫ್ರೆಂಡ್ಸ್ ನೋಡ್ರಿ, ಕೈ ಈ ಥರ
ಉಂಡೆ ಉಂಡೆ ಇರಲ್ಗತ್ಲೆ ಚಂದ ಕಲ್ಸ್ಕೊಂಡು
ಕಲ್ಸೋದ್ರಿಂದ
ನಾವೆಲ್ಲ ಕೈಲಿಂದ ಯೂಸ್ ಮಾಡ್ತೇವೆ.
ಕೈಲಿಂದ ಮಾಡಿದ್ರೆ ಸ್ಪೀಡ್ ಆಯ್ತದ, ಹಾಗೆ ಪರ್ಫೆಕ್ಟಾಗಿ ಆಯ್ತದ ಫ್ರೆಂಡ್ಸ್. ನೋಡ್ರಿ, ಈ ಥರ ಚಂದ ಹಿಟ್ಟು ಕಲಿಸ್ಬೇಕು ಫ್ರೆಂಡ್ಸ್. ಇದ್ರೊಳಗೆ ಅಂಡಿ ಹಾಕೋದ್ರಿಂದ ಟೇಸ್ಟ್ ಚಂದ ಬರ್ತದೆ, ಹಾಗೆ ಕುರುಮ್ ಕುರುಮ್ ಅಂತ ಆಗ್ತಾವ್ರಿ ಬಜ್ಜಿ. ಹಾಗಾಗಿ ಅಂಡಿ ಹಾಕಬೇಕು. ಇಷ್ಟ ಇದ್ದವ್ರು ಹಾಕೋಬೋದು, ಇಲ್ಲ ತಿನ್ನಲ್ಲ ಅನ್ನೋರು ಹಾಕ್ದೇನೆ ಮಾಡ್ಕೋಬೋದು. ಈಗ ನೋಡಿ, ಈ ಕನ್ಸಿಸ್ಟೆನ್ಸಿದಾಗ ಇರ್ಬೇಕ್ರಿ ಹಿಟ್ಟು. ಫ್ರೆಂಡ್ಸ್ ನೋಡಿರಿ, ಹಿಟ್ಟು ಪೂರ್ತಿಯಾಗಿ ರೆಡಿ ಆಗ್ಯದ್ರಿ. ಈಗ ಮೆಣಸಿನ್ಕಾಯ್ದಾಗ ಮಸಾಲೆ ಎಲ್ಲ ತುಂಬ್ಕೊಂಡು ಬರಂಬರ್ರಿ.
ಬರ್ತದೆ ಚಂದ ಇದು.
ಮಸಾಲ ಮಿರ್ಚಿ ಬಜ್ಜಿ ಅಂತಲೂ ಹೇಳ್ಬೋದ್ರಿ ಇದಕ್ಕೆ. ಒಂದು ಸತಿ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ಈವ್ನಿಂಗ್ ಟೈಮ್ ಟೀ ಜೊತೆ ಅಂತೂ ಸಖತ್ ಕಾಂಬಿನೇಷನ್ ರೀ ಇದು. ನೋಡ್ರಿ, ಇದೇ ಥರ ಅಷ್ಟು ಮೆಣಸಿನ್ಕಾಯಿನೂ ಮಸಾಲ ತುಂಬ್ಕೊಂಡು ಬರ್ತೀನಿ ನಾನು. ಫ್ರೆಂಡ್ಸ್, ಇದ್ರಾಗ ಒಂದು ನೆನ್ಪು ಹೋಗಿದ್ರಿ, ತಿಂಬ ಸೋಡಾ. ಇದ್ರಾಗ ಒಂದು ಚಿಟ್ಕೆ ಅಷ್ಟೇ ತಿಂಬ ಸೋಡಾ ಹಾಕೋರು ಚಂದ ಗರಿ ಗರಿಯಾಗಿ ಬರ್ತಾವ್ರಿ ಮಿರ್ಚಿ ಬಜ್ಜಿ. ಅದನ್ನೊಂದು ಹಾಕಿ ಚಂದ ಮಿಕ್ಸ್ ಮಾಡಬೇಕು.
ಯಾಕೆ ಮಾಡ್ಲಕ್ಕ?
ಫ್ರೆಂಡ್ಸ್ ನೋಡ್ರಿ, ಎಣ್ಣೆ ಕಾಯ್ದಿಲ್ಲ ಅಂತ ಹೇಳಿ ನೋಡಿದೆವು. ಈ ಥರ ನೋಡ್ರಿ, ಎಣ್ಣೆ ಪೂರಾ ಪರ್ಫೆಕ್ಟಾಗಿ ಕಾಯ್ದದ. ಎಣ್ಣೆ ಕಾಯ್ದಿತ್ತು ಅಂದ್ರೆ ನಾವು ಹಿಟ್ಟು ಹಾಕಿದೇನಿವಲ್ರಿ, ಅದು ಟಪ್ಪನ್ ಮ್ಯಾಗ ಬರ್ತದೆ, ಇಲ್ಲ ಅಂದ್ರೆ ಮೊಳಗ್ತದೆ ಹಿಟ್ಟು. ಈಗ ಎಣ್ಣೆ ಕಾಯ್ದದ ಅಂತ ಅರ್ಥ ಫ್ರೆಂಡ್ಸ್. ನೋಡ್ರಿ, ಒಂದು ಮೆಣಸಿನ್ಕಾಯಿ ತೊಗೊಂಡು ಈ ಥರ ಹಿಟ್ಟಿನಾಗದ್ದಿ ಒಂದು ಒಂದು ಹಳ್ಳುಗೆ ಬಿಡ್ಬೇಕ್ರಿ.
ನೋಡ್ರಿ, ಇದೇ ಥರ ಒಂದು ಒಂದು ಹಾಕೋಬೇಕು ನೋಡು. ನಾವು ಹಿಟ್ಟಿನಾಗ ಮೆಣಸಿನ್ಕಾಯಿ ಅದ್ದಿ ಹಿಟ್ಟು ಸ್ವಲ್ಪ ಲೂಸ್ ಆಗ್ಯದ ಫ್ರೆಂಡ್ಸ್, ಹಾಗಾಗಿ ಈ ಥರ ಬರ್ಲತ್ತವ. ಬಟ್ ಕ್ರಿಸ್ಪಿಯಾಗಿ ಬರ್ತಾವೆ ಫ್ರೆಂಡ್ಸ್. ನಿಮಗೆ ಸ್ವಲ್ಪ ಗಟ್ಟಿ ಬೇಕು ಅಂದ್ರೆ ಗಟ್ಟಿ ಮಾಡ್ಕೊರಿ. ನೋಡ್ರಿ, ಈಗ ಚಂದ ಕರಿಬೇಕು.
ಫ್ರೆಂಡ್ಸ್, ಈ ನೋಡ್ರಿ, ಈ ಥರ ಉಲ್ಟಾ ಪಲ್ಟಾ ಹಾಕೊಂಡು ಚಂದ ಫ್ರೈ ಮಾಡ್ಕೋಬೇಕ್ರಿ. ಫ್ರೆಂಡ್ಸ್, ನಂಬಲ್ಲಿ ನಾವು ಕಲಸಿಟ್ಟು ಸ್ವಲ್ಪ ಅಳಸಾಗ್ಯದ್ರಿ. ಅಳಸಾಯ್ತು ಅಂದ್ರೆ ಸ್ವಲ್ಪ ಹಿಟ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊರಿ, ಇಲ್ಲ ಅಂದ್ರೆ ನಾವು ಹಿಟ್ಟು ಕಲ್ಸ್ಕೊಂಬ ಟೈಮ್ನಾಗೆ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊರಿ. ಫ್ರೆಂಡ್ಸ್ ನೋಡ್ರಿ, ಈಗ ಚಂದ ಪರ್ಫೆಕ್ಟಾಗಿ ಫ್ರೈ ಆಗ್ಯಾವ ಫ್ರೆಂಡ್ಸ್. ಈಗ ನಾನು ಒಂದು ಪ್ಲೇಟ್ನಾಗ ಟಿಶ್ಯೂ ಪೇಪರ್ ಹಾಕಿದೆ ರೀ, ಎಣ್ಣೆ ಗುಂಜ್ಕೋತದ ಅಂಥೇಳಿ. ಟಿಶ್ಯೂ ಪೇಪರ್ ಇರ್ಲೈತಂದ್ರೆ ನ್ಯೂಸ್ ಪೇಪರ್ ಅದು ಯಾವ್ದು ಭೀ ಹಾಕ್ರಿ, ಇಲ್ಲ ಹಾಗೆ ತಕ್ಕೋತೀನಿ ಅಂದ್ರೂ ತಕ್ಕೋಬೋದು. ಈಗ ಇದೇ ಥರ ಅಷ್ಟು ಬಜ್ಜಿನೂ ಹಾಕ್ಕೊಂಡು ಬರ್ತೀನಿ ಫ್ರೆಂಡ್ಸ್ ನಾನು.
ಫ್ರೆಂಡ್ಸ್ ನೋಡಿರಿ, ಈಗ ಮಸಾಲ ಮಿರ್ಚಿ ಬಜ್ಜಿ ಯಾವ ಥರ ಮಾಡೋದು ಅಂತ ಹೇಳಿ ಗೊತ್ತೈತಲ್ರಿ. ಈಗ ಅಷ್ಟು ಇದೇ ಥರ ಬಜ್ಜಿ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿರಿ, ಮಾವಿನಕಾಯಿ ಬಜ್ಜಿ ಯಾವ ಥರ ಮಾಡಬೇಕು, ಮಾವಿನಕಾಯಿ ಬೋಂಡ ಯಾವ ಥರ ಮಾಡಬೇಕು ಅಂಥೇಳಿ. ನಾನೊಂದು ಕಗ್ದು ಮಾವಿನಕಾಯಿ ತೊಗೊಂಡೇನಿ ರೀ. ಅದನ್ನ ಸಿಪ್ಪೆ ಸುಲ್ದಿಲ್ಲ ಫ್ರೆಂಡ್ಸ್, ನೀವು ಸುಲ್ದು ಹಾಕೋರಿ. ಹುಳಿ ಇರಬಾರ್ದು ಫ್ರೆಂಡ್ಸ್ ಅದು ಮಾವಿನಕಾಯಿ ರುಚಿ. ಈಗ ತಿಂಬವು ಇರ್ತಾವಲ್ಲ ರೀ, ಸ್ವಲ್ಪ ಹುಳಿ ಎಷ್ಟು ಇರಲ್ಲ ನೋಡಿರಿ, ಅಂಥ ಮಾವಿನಕಾಯಿನ ಈ ಥರ ಕಟ್ ಮಾಡ್ಕೊಂಡು ತೊಗೋರಿ. ನೋಡಿರಿ, ಇದೇ ಥರ ಹಿಟ್ಟಿನಾಗ ಅದ್ದಿ ಮಾವಿನಕಾಯಿ ಬೋಂಡ ಮಾಡಬೇಕು ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಟೇಸ್ಟು ಆಗ್ತಾವೆ ಫ್ರೆಂಡ್ಸ್, ಭಾಳ ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ, ಎಲ್ಲರೂ ಇಷ್ಟಪಡ್ತೀರ. ಬಟ್ ಮಾವಿನಕಾಯಿ ಏನು ಅಂದ್ರೆ ಹುಳಿದಿದ್ದು ತೊಗೋಬೇಡ್ರಿ, ಹುಳಿ ಇರಲಾರ್ದು ತೊಗೋರಿ ಫ್ರೆಂಡ್ಸ್, ಭಾಳ ಚಂದ ಆಗ್ತದವ್ರಿ ತಿನ್ಲಾಕ. ನೋಡಿರಿ, ಇದೇ ಥರ ಚಂದ ಕರ್ಕೊಂಡು ಬರ್ಬೇಕ್ರಿ. ಈಗ ಮಸ್ತ್ ಆಗ್ಲತ್ತಾವ ಫ್ರೆಂಡ್ಸ್, ಉಬ್ಬಿ ಕೂಡ ಬಂದವ್ರಿ ಮಾವಿನಕಾಯಿ ಬೋಂಡ.
ಈಗ ಹೆಂಗಾದ್ರೂ ಮಾವಿನಕಾಯಿ ಸೀಸನ್ ಅದಲ್ರಿ, ಎಲ್ಲರೂ ಮನೆಗೆ ತಂದು ಟ್ರೈ ಮಾಡಿ ನೋಡಿರಿ, ಖಂಡಿತ ಇಷ್ಟಪಡ್ತೀರ. ಹಾಗೆ ಮಾಡಿ ನೋಡಿದ್ಮೇಲೆ ಹೆಂಗೆ ಬಂದಾವ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ನಂಗೆ. ಅಷ್ಟು ಮಸಾಲ ಮಿರ್ಚಿ ಬಜ್ಜಿ ರೆಡಿ ಆಗ್ಯಾವ, ಟೇಸ್ಟ್ ಕೂಡ ಭಾಳ ಸಖತ್ತಾಗ್ಯಾವ ಫ್ರೆಂಡ್ಸ್. ನಿಮಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ನೋಡಿರಿ, ಒಳಗೆಲ್ಲ ಎಷ್ಟು ಖುಲ್ಲ ಖುಲ್ಲ ಬಂದಂಥೇಳಿ, ಹಿಟ್ಟಿಟ್ಟು ಎಷ್ಟೂ ಇಲ್ಲ ರೀ. ನೋಡಿ ಫ್ರೆಂಡ್ಸ್, ನೋಡಿರಿ, ಮಾವಿನಕಾಯಿ ಬೋಂಡಾನು ರೆಡಿ ಆಗ್ಯಾವ. ಈಗ ನಾನು ಇದು ಎಣ್ಣೆಗಿಂದ ತಕ್ಕೋತಿದ್ನೇನು ರೀ. ನೋಡಿ, ನೀವು ನೋಡ್ತಿರ್ಬೋದು, ಎರಡು ಕಡೆ ಚಂದ ಫ್ರೈ ಆಗ್ಯಾವ. ಫ್ರೆಂಡ್ಸ್, ಈ ಮಾವಿನಕಾಯಿ ಬೋಂಡ ನಿಮ್ಮ ಮಕ್ಕಳಿಗೆಲ್ಲ ಮಾಡಿಕೊಡ್ರಿ, ಅವ್ರಿಗೂ ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ. ನೀವು ಕೂಡ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ನಿಮಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿರಿ. Thanks for watching friends.
Friends, ಈಗ ನೋಡಿರಿ, ನಾನು ಮಾವಿನಕಾಯಿ ಬಜ್ಜಿನ ಕೈಲಿಂದ ಬಿಚ್ಚಿ ತೋರಿಸ್ತೀನಿ ಫ್ರೆಂಡ್ಸ್, ಒಳಗೆಲ್ಲ ಎಷ್ಟು ಮಸ್ತ್ ಬಂದವ ಅಂತ ಹೇಳ್ಬಿಟ್ಟು. ಸ್ವಲ್ಪ ಗರಂ ಅದ ಫ್ರೆಂಡ್ಸ್, ಹಂಗಂತೇಳಿ ಬಿಚ್ಚಲಕ್ಕೆ ಜಲ್ದಿ ಹೊಂಟಿಲ್ರಿ. ನೋಡಿರಿ ಎಷ್ಟು ಮಸ್ತ್ ಬಂದದ ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್ ನೋಡ್ರಿ, ಎಷ್ಟು ಮಸ್ತ್ ಬಂದಾವ ಮಾವಿನಕಾಯಿ ಬೋಂಡ.
ಈಗ ನೋಡ್ರಿ, ನಾನು ಪಕೋಡಿ ಮಾಡ್ಲಕ್ಕ ಸ್ವಲ್ಪ ಹಿಟ್ಟು ತೊಗೊಂಡೇನಿ ರೀ, ಕಡ್ಡಿ ಹಿಟ್ಟು ಜಲ್ಲಡಿ ಇಟ್ಕೊಂಡು. ಹಾಗೆ ಒಂದು ಅರ್ಧ ಚಮಚದಷ್ಟು ಅಜೀವನ್ನ ಈ ಥರ ಕೈಲಿಂದ ಒರೆಸ್ಕೊಂಡು ಹಾಕೋತಿದ್ದೀನಿ ರೀ.
ಹಾಕೊಳತ್ತೀನಿ. ಒಂದು ಮೂರು ಉಳ್ಳಾಗಡ್ಡಿನ ಈ ಥರ ಉದ್ದು ಕಟ್ ಮಾಡಿಕೊಂಡಿನಿ, ಅವ್ನು ಹಾಕೋತಿದ್ದೀನಿ ರೀ. ಪಕೋಡಿಗೆ ಜಾಸ್ತಿ ಉಳ್ಳಾಗಡ್ಡಿ ಇದ್ದರೆ ಟೇಸ್ಟ್ ಆಯ್ತಾವ ಫ್ರೆಂಡ್ಸ್. ಈಗ ನೋಡಿರಿ, ಒಂದು ಅರ್ಧ ಎಗ್ ಒಡೆದಿದ್ದು ಹಾಕೊಲತ್ತೀನಿ. ಇದು ಅರ್ಶಿಣ ನೋಡಿರಿ. ಈಗ ನೋಡಿರಿ, ಒಂದು ಅರ್ಧ ಚಮಚದಷ್ಟು ಅರ್ಶಿಣ ಹಾಕೊಲತ್ತಿದ್ದೀನಿ. ಚಿಟಿಕೆ ಅಷ್ಟು ತಿಂಬ ಸೋಡಾ ಹಾಕೊಲತ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಇಷ್ಟು ಹಾಕೊಂಡ್ರು ಸಾಕು. ಇದಕ್ಕೆ ನೋಡ್ರಿ, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕೊಲತ್ತಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಖಾರನ ಹಾಕೊಲತ್ತಿದ್ದೀರಿ. ನೀರು ಬೇಕಿಲ್ಲ ತೊಡಿ ಅವ. ಆನ್ ಮಾಡು. ಫ್ರೆಂಡ್ಸ್, ಈಗ ನೋಡ್ರಿ, ಈಗ ಇದನ್ನೆಲ್ಲ ಹಾಕಿದ್ಮೇಲೆ ಒಂದು ಸತಿ ಹಾಗೆ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಪಕೋಡಿಗೆ ಜಾಸ್ತಿ ನೀರು ಹತ್ತಲ್ಲ ಫ್ರೆಂಡ್ಸ್, ಯಾಕಂದ್ರೆ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ತೀವಲ್ರಿ, ಅವೇ ನೀರು ಬಿಟ್ಟಿವಿರ್ತಾವ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೊಂಡು ನೀರು ಹಾಕೊಂಡು ಈ ಥರ ಚಂದ ಮಿಕ್ಸ್ ಮಾಡ್ಕೋಬೇಕು.
ಫ್ರೆಂಡ್ಸ್, ಇದ್ರೊಳಗೆ ನಾವು ನೀರು ಹಾಕಲ್ಲ ಹಾಗೆ ಮಾಡ್ತೀವಿ ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಹಿಟ್ಟಿನಾಗೆಲ್ಲ ಕಲಸ್ಬಿಟ್ಟು ಸ್ವಲ್ಪ ಹೊತ್ತು ಇಡಬೇಕಾಗ್ತದೆ ರೀ, ಉಳ್ಳಾಗಡ್ಡಿ ನೀರು ಬಿಡತನ.
ಅದೇ ಒಳಗೆ.
ಫ್ರೆಂಡ್ಸ್ ನೋಡ್ರಿ, ಈ ಥರ ಚಂದ ಒಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ನೋಡ್ತಿರ್ಬೋದು, ಪೂರ ಚಂದ ಗಟ್ಟಿ ಆಗದನಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಪಕೋಡೆ ಚಂದ ಬರ್ತಾವೆ, ಹಂಗೆ ಕ್ರಿಸ್ಪಿಯಾಗಿ ಬರ್ತಾವೆ ನೋಡಿ ಫ್ರೆಂಡ್ಸ್. ಈಗ ನೋಡ್ರಿ, ಎಣ್ಣೆನೂ ಕೈ ಆಗ್ಯದ್ರಿ. ಈಗ ನಾನು ಬಿಡ್ತಿದ್ದೀನಿ.
ಚಂದ ಕಾಣಲ್ಲ.
ನಿಮಗೆ ದೊಡ್ಡ ಇಷ್ಟ ಇದ್ದರೆ ದೊಡ್ಡ ಹಾಕೋರಿ, ಮಾರ್ಕೆಟ್ನಾಗೆಲ್ಲ ದೊಡ್ಡವೇ ಸಿಗ್ತಾವ. ಇಲ್ಲ ಸಣ್ಣ ಇಷ್ಟ ಆದ್ರೆ ಸಣ್ಣ ಹಾಕೋರಿ. ನೋಡಿರಿ, ನಾನು ತೊಡೆ ದೊಡ್ಡ ತೊಡೆ ಸಣ್ಣ ಹಾಕ್ಲತ್ತಿದ್ದೀನಿ. ಈಗ ಇದಕ್ಕೆ ಒಂದ್ಸತಿ ಚಂದ ಕೆಳಗ ಮ್ಯಾಗ ಮಾಡ್ಕೊಂಡು ಬಿಡ್ಬೇಕ್ರಿ, ಅಂದ್ರೆ ಎರಡು ಕಡೆ ಚಂದ ಫ್ರೈ ಆಗ್ತಾವ. ಫುಲ್ ಫ್ಲೇಮ್ ಇಕ್ಕಿ ಕರಿಬಾರ್ದ್ರಿ, ಯಾವಾಗಲೂ ಮೆತ್ತಗೈತವ ಚಂದ. ಸ್ವಲ್ಪ ಬರೀ ಮೀಡಿಯಮ್ ಫ್ಲೇಮ್ದಾಗ ಇಕ್ಕಿ ಕರ್ದೀವಿ ಅಂದ್ರೆ ಚಂದ ಒಳಗೆಲ್ಲ ಹಿಟ್ಟಿಟ್ಟೆಲ್ಲ ಇರಲ್ಲ, ಪೂರ ಅಷ್ಟೂ ಫ್ರೈ ಆಗ್ತಾವ. ಫ್ರೆಂಡ್ಸ್ ನೋಡಿರಿ, ಪಕೋಡಿ ಚಂದ ಫ್ರೈ ಆಗ್ಯಾವ ಫ್ರೆಂಡ್ಸ್. ಈಗ ನಾನು ತೆಗಿತಿದ್ದೀನಿ.
ಇಷ್ಟೇ ಫ್ರೆಂಡ್ಸ್, ಪಕೋಡಿ, ಬಜ್ಜಿ, ಹಾಗೆ ಮಾವಿನಕಾಯಿ ಬೋಂಡ ಮಾಡೋ ರೆಸಿಪಿ. ಒಂದು ಹಿಟ್ಟಿನಾಗ ಮೂರು ಮೂರು ತೀರ್ ಬಜ್ಜಿ ಮಾಡ್ಬೋದು ರೀ ನಾವು. ನಿಮಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ. Thanks for watching, friends. ಈಗ ಅಷ್ಟು ಹಿಟ್ಲಿಂದನೂ ಇದೇ ಥರ ಪಕೋಡಿ ಮಾಡ್ಕೊಂಬರ್ತೀನಿ ರೀ ನಾನು.